ಲಿಯೋ ಕ್ಲಬ್ ಆಫ್ ಕಿರಣ ಅಧ್ಯಕ್ಷರು. ಏನು ದಿನಾಂಕ ಇಪ್ಪತ್ನಾಲ್ಕು ಹನ್ನೊಂದು ಇಪ್ಪತ್ನಾಲ್ಕು ಭಾನುವಾರದಂದು ಲಿಯೋ ಕ್ಲಬ್ ಆಫ್ ಕಿರಣ ಹಾಗೂ M B G medical college ವತಿಯಿಂದ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಆಯೋಜನೆ ಮಾಡಿದ್ದು, ಈ ಒಂದು ಶಿಬಿರದಲ್ಲಿ ಡೋರ್ ಟು ಡೋರ್ ಸರ್ವೆ ಮಾಡಿ ಅವ್ರಿಗೆ ಏನು ಬೇಸಿಕ್ ರಿಕ್ವೈರ್ಮೆಂಟ್ಸ್ ಇದೆ, ಆ ಒಂದು ರಿಕ್ವೈರ್ಮೆಂಟ್ ಅನ್ನ ಫುಲ್ಫಿಲ್ಮೆಂಟ್ ಮಾಡುವಂತ ಒಂದು ಕೆಲಸ ನಾವು ಮಾಡ್ತಿದ್ದೇವೆ. ಈ ಒಂದು ಏಟ್ ಡಿಪಾರ್ಟ್ಮೆಂಟ್ಸ್ ಬರುತ್ತೆ. ಆ ಎಂಟು ಡಿಪಾರ್ಟ್ಮೆಂಟ್ ಅಲ್ಲಿ ಏನೇನು ಫೆಸಿಲಿಟೀಸ್ ಇರುತ್ತೆ, ಅವತ್ತು ಏನೇನು ಯಾವ ರೀತಿ ನಾವು ಕೇರ್ ಮಾಡ್ತೀವಿ ಅನ್ನೋ ರೀತಿ ನಮ್ಗೆ ಈಗ ನಮ್ಮ ಲಿಯೋ ಕ್ಲಬ್ ಆಫ್ ಕಿರಣ ಕಾರ್ಯದರ್ಶಿ ಆದಂಥ ಲೋಕೇಶ್ ಅವರು ತಿಳಿಸ್ಕೊಡ್ತಾರೆ.
ನಮಸ್ಕಾರ. ಲಿಯೋ ಕ್ಲಬ್ ಆಫ್ ಕಿರಣ ಸುಮಾರು ಮೂರು ವರ್ಷಗಳಿಂದ ತಾಲೂಕಿನಲ್ಲಿ ಸಾಮಾಜಿಕ ಚಟುವಟಿಕೆಗಳನ್ನ ಮಾಡುತ್ತಾ ಬರ್ತಿತ್ತು. ಈ ನಿಟ್ಟಿನಲ್ಲಿ ಇದೇ ತಿಂಗಳ ಇಪ್ಪತ್ನಾಲ್ಕು ಭಾನುವಾರದಂದು ನಗರದ ಭುವನೇಶ್ವರಿ ವೃತ್ತ ಪ್ಯಾರಾಗನ್ ಶಾಲೆ ಮುಂಭಾಗದಲ್ಲಿ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರವನ್ನು ನಾವು ಆಯೋಜನೆ ಮಾಡಿರ್ತೇವೆ. ಈ ಒಂದು ಶಿಬಿರದಲ್ಲಿ ನುರಿತ ಎಂಟು ವಿಭಾಗಗಳ ತಜ್ಞರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷ ಅತಿಥಿಯಾಗಿ ಸರ್ವೋಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಮೂರ್ತಿಗಳು ಹಾಗೂ ಮಾಜಿ ಕರ್ನಾಟಕ ಲೋಕಾಯುಕ್ತರಾದಂತಹ ಜಸ್ಟಿಸ್ ಸಂತೋಷ್ ಹೆಗ್ಡೆ ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಈ ನಿಟ್ಟಿನಲ್ಲಿ ತಾಲೂಕಿನ ಎಲ್ಲ ನಾಗರಿಕರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನ ಹಾಗೂ ಬೃಹತ್ ಆರೋಗ್ಯ ಶಿಬಿರದ ಒಂದು ಸದುಪಯೋಗವನ್ನ ಪಡಿಸಿಕೊಳ್ಬೇಕಂತ ಈ ಒಂದು ಪತ್ರಿಕಾಗೋಷ್ಠಿಯ ಮೂಲಕ ತಾವು ಮನವಿಯನ್ನ ಮಾಡ್ತೇನೆ. ಧನ್ಯವಾದಗಳು. ದಿನಾಂಕದಂದು ಉಚಿತ ವಾಹನ ಸೌಲಭ್ಯದೊಂದಿಗೆ ನಾವು ಅವರಿಗೆ ಒಂದು ಒದಗಿಸುತ್ತೇವೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಉಚಿತ ಶ್ರವಣ ತಪಾಸಣೆ ಹಾಗೂ ರಿಯಾಯಿತಿ ದರದಲ್ಲಿ ಶ್ರವಣ ಯಂತ್ರಗಳ ವಿತರಣಾ ಕಾರ್ಯಕ್ರಮವೂ ಸಹ ನಡೆಯ ನಡೆಯಲಿರ್ತದೆ. ಹಾಗಾಗಿ ತಾಲೂಕಿನ ಎಲ್ಲರೂ, ಎಲ್ಲ ನಾಗರಿಕ ಬಂಧುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂತ ಈ ಮೂಲಕ ಮನವಿಯನ್ನ ಮಾಡ್ತೇನೆ.